ಹಾ, ಭೀಮನ ಅಲ್ಲೇ ಒಂದ್ ಕ್ವಾರ್ ಮುರಿದೋಗಿ. ನಡೀರಿ ನಡೀರಿ, ಒಳಗ್ ನಡೀರಿ.
ತಾವು ಇವತ್ತು ಸಂಜೆ ನೋಡಿ ಭೀಮಾ ಪಾಸ್ ಆಗ್ತಾ ಇರುವುದನ್ನ ಗಮನಿಸ್ತಾ ಇರ್ಬೋದು. ಇದೇ ಒಂದು Bikkodu ಭಾಗದಲ್ಲಿಯೇ ಭೀಮಾ ತಿರುಗಾಡ್ತಾ ಇದ್ದಾನೆ. ಸೊ ಒಂದು ಬೇರೊಂದು ಜಾಗಕ್ಕೆ ಮೂವ್ಮೆಂಟ್ ಕೂಡ ಆಗ್ತಾ ಇದ್ದಾನೆ. ಹೌದು, ಮಧ್ಯಾಹ್ನದಿಂದ ತುಂಬ ಮೂವ್ಮೆಂಟ್ ಫಾಸ್ಟಾಗಿ ನಡೀತಾ ಇದ್ದಾನೆ, ನಿಲ್ತಾ ಇಲ್ಲ ಭೀಮಾ. ಸೊ ಎಲ್ಲಿಗೆ ಹೋಗ್ತಾ ಇದ್ದಾನೆ, ಆತನ ಒಂದು ದಾರಿ ಯಾವುದು, ಏನು ಕತೆ, ಮುಂದೆ ಏನಾಗುತ್ತೆ, ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಭೀಮನ ಒಂದು ನಡೆ ಇದೆಯಲ್ಲ, ಭಯ ಹುಟ್ಟಿಸ್ತಾ ಇದೆ. ಏನಾಗ್ಬೋದು ಮುಂದೆ?
ಹೇಳಿ ಅಣ್ಣ, ಇವತ್ತು ಬಿಕ್ಕೋಡಲ್ಲಿ ತುಂಬಾ ಜನ ಬೇರೆ ಸೇರಿದ್ದಾರೆ, ಏನಾಗ್ತಾ ಉಂಟು?
ನಿನ್ನೆ ಗುಡ್ಬೆಟ್ಟ ಎಸ್ಟೇಟಿಂದ ಹೊರಟಾನೆ ನೇರ ನೇರಾಗಿ ಜಗ್ಬೋರ್ನಹಳ್ಳಿ ದಾರಿ ಹಿಡಿದು ಹಳ್ಳಿಗದ್ದೆ ಅನ್ನಲ್ಲಿಗೆ ಬಂತು. ಹಳ್ಳಿಗದ್ದೆ ಬ ಬಂದಳ್ಳಿಗೆ ಈಗ ಮತ್ತೆ ಯೂಟರ್ನ್ ನೋಡ್ಕೊಂಡು ಮತ್ತೆ ಏನು Bikkodu ಮತ್ತೆ ಈ ನಮ್ಮ ಸಕಲೇಶ್ಪುರ ರೋಡ್ನ ದಾಟಕ್ ಬಂದ್ ನಿಂತಿದೆ. ಈಗ ಭೀಮಾ ಮತ್ತೆ ರಣರಂಗಕ್ಕೆ ಬಂದ. ಈಗ ಇಲ್ಲಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿ ಕ್ಯಾಪ್ಟನ್ ಆನೆ, ಅದ್ರ ಜೊತೆಗೆ ಒಂದು ಇಪ್ಪತ್ ಇಪ್ಪತ್ತೈದು ಆನೆ, ಅದ್ರ ಜೊತೆಗೆ ಮದ ಬಂದಿರೋ ಕೆ ಪಿ ಕಾಲರ್, ಅದ್ರ ಜೊತೆಗೆ ಇನ್ನೊಂದು ಮದ ಬಂದಿರೋ ಕರಡಿಯ ಜೂನಿಯರ್ ಕರಡಿ ಆನೆ ಎಲ್ಲ ಇವೆ. ಅದರಲ್ಲೊಂದು ಹೆಣ್ಣಾನೆ ಫುಲ್ಲು ಹೀಟಲ್ಲಿದೆ. ಅದನ್ನ ಬಿಟ್ಟು ಆ ಕಡೆ ಈ ಕಡೆ ಹೋಗ್ತಾ ಇಲ್ಲ. ಆನೆಗೆ ಭೀಮನಿಗೆ ತುಂಬಾ ಸುಸ್ತಾಗಿದೆ. ಈಗಾಗಲೇ ಮೂರ್ ದಿನ ಆಗ್ತಾ ಬಂತು. ಮೂರ್ ದಿನದಿಂದ ಏನು ತಿಂದಿಲ್ಲ, ಜ್ವರ ಎಲ್ಲ ಇದೆ. ಅಲ್ಲಿ ಅಲ್ಲಿ ಪರಿಸ್ಥಿತಿನೂ ಚಿಂತಾಜನಕ ಆಗಿದೆ. ನಾವು ಬರೀ ಭೀಮನ ವಹಿಸ್ಕೊಂಡ್ ಮಾತಾಡೋದು ಸರಿಯಲ್ಲ. ನಾನು ಆನೆಗಳ ಪ್ರೇಮಿ, ಎಲ್ಲಾ ಆನೆಗಳು ಬದುಕ್ಬೇಕು. ಅಲ್ಲೂ ಕ್ಯಾಪ್ಟನ್ ಮುಖದಲ್ಲೆಲ್ಲ ಗಾಯ ಆಗಿ ಅದ್ರದ ಕೋರೆಲೆಲ್ಲ ರಕ್ತ ಇಳಿದಿದೆ ಅಂತೆ. ಅದನ್ನ ಈಗ ಯಾರೋ ಇದ್ ಮಾಡಿರೋ, ಆ ಈಗ ಯಾರೋ ನನ್ಗೊಂದು ವರದಿ ಕೊಟ್ರು ಒಂದು ಐದೂವರೆ ಹೊತ್ತಿಗೆ, ಕ್ಯಾಪ್ಟನ್ಗೆ ಮುಖದಲ್ಲಿ ಗಾಯ ಆಗ ರಕ್ತ ಬಂದಿದೆ ಅಂತೆ, ಅದಕ್ಕೂ ಟ್ರೀಟ್ಮೆಂಟ್ ಕೊಡ್ಬೇಕು, ಇದಕ್ಕೂ ಟ್ರೀಟ್ಮೆಂಟ್ ಕೊಡ್ಬೇಕು. ಆದ್ರೆ ಈಗ ಸರ್ಕಾರ ಅರಣ್ಯ ಇಲಾಖೆ ನಾವು ಟ್ರೀಟ್ಮೆಂಟ್ ಕೊಡಲ್ಲ, ಅವು ಕಾಡಾನೆಗಳು, ಕಾಡಿನ ಪ್ರಾಣಿ, ಅವುಗಳೇ ವಾಸಿ ಮಾಡ್ಕೊಂತವೆ ಅಂತ ಹೇಳಿದ್ದಾರೆ. ಈಗ ನಾವು ನೋಡಿದಾಗ ಇಲ್ಲಿ ಹಳ್ಳಿಗದ್ದೆಯಲ್ಲಿ ಭೀಮಾ ಆ ಅಲ್ಲಿ ಒಂದು ರೀತಿ ಕೆಂಪು ಮಣ್ಣು, ಅಂದ್ರೆ ಶುಂಠಿ ಬೆಳೆದ ಜಾಗದಲ್ಲಿ ಮಣ್ಣು ತಕ್ಕೊಂಡು ಬಾಯಿ ಕಳೆದು ಆ ಬಾಯಿಯೊಳಗಿರೋ ಗಾಯ ಗಾಯಕ್ಕೆ ಮಣ್ಣು ಹಾಕ್ಯಂತ ಇತ್ತು. ಆದ್ರೆ ಅದು ವಿಡಿಯೋ ಮಾಡಕ್ ಆಗಿಲ್ಲ. ಆದ್ರೆ ನಿನ್ನೆಯಿಂದಲೂ ಅದು ಅದೇ ಕೆಲಸ ಮಾಡ್ತಿದೆ. ಒಳಗಡೆ ಬಾಯಿ ಒಳಗಿರೋ ಗಾಯಕ್ಕೆ ಮಣ್ಣು ಹಾಕ್ಯಂತ ಉಂಟು, ಈಗ್ಲೂ ಮಣ್ಣು ಹಾಕ್ಯಂತ ಉಂಟು. ಈ ಬಹುಶಃ ಈಗ್ಲೂ ಹಾಕ್ಯಂತ ಇರ್ಬೋದು. ಪ್ರತಿ ಸಾರಿ ಬಾಯಿ ಕಳಿತಾ ಉಂಟು, ಮತ್ತೆ ಗಾಳಿಗೆ ಗಾಳಿ ಹಾಗೆ ಬಿಟ್ಕೊಂತ ಉಂಟು.
ಆ ಸದ್ಯದ ಪರಿಸ್ಥಿತಿಯಲ್ಲಿ ಭೀಮನಿಗೆ ಹೀಗಾದ್ರೆ ಅಲ್ಲಿ ಕ್ಯಾಪ್ಟನ್ ಪರಿಸ್ಥಿತಿನೂ ಚಿಂತಾಜನಕ ಆಗಿದೆ. ಅದರ ಮುಖ ಎಲ್ಲ ಪೂರ್ತಿ ಚಿಂದಿ ಚಿಂದಿ ಆಗೋಗಿದೆ. ಇವತ್ತು ರಾತ್ರಿ ಒಂದು ಕೊನೆಯ ಯುದ್ಧ, ಬಹುಶಃ ಲಾಸ್ಟ್ ವಾರ್ ಅಂತ ಹೇಳ್ಬೋದು, ಅದು ನಡೆದೇ ನಡೀತದೆ. ಭೀಮನ ಮುಖ ಈಗ ಈ ಭಾಗಕ್ಕೆ ಗುಂಪಾನೆ ಎಲ್ಲಿದೆ ಆ ಕಡೆ ಮುಖ ಮಾಡಿ ನಿಂತಿದೆ. ಇಲ್ಲಿ ಸಿಕ್ಕಾಪಟ್ಟೆ ಭೀಮ ಬರ್ತಿದ್ದಾನೆ ಅಂತ ಹೇಳಿ ಸುಮಾರು ಒಂದು ಎರಡು ಸಾವಿರ ಜನ ಸೇರಿದ್ರು. ಹಾಗಾಗಿ ಭೀಮ ಅಲ್ಲಿ ಇಲ್ಲಿಂದ ಒಂದು ನಾನು ನಿತ್ತಲ್ಲಿಂದ ಒಂದು ನೂರು ಮೀಟರ್ ದೂರದಲ್ಲಿ ಭೀಮ ನಿಂತಿದ್ದಾನೆ. ಈಗ ಸ್ವಲ್ಪ ಹೊತ್ತಿಗೆ ದಾಟಿ ಇಲ್ಲಿಂದ ನೇರ ನೇರ ಆಗಿ ಹೋದ್ರೆ ಆ ಭೀಮ ಗುಂಪಾನೆ ಇರೋ ಜಾಗಕ್ಕೆ ಒಂದೇ ಕಿಲೋಮೀಟರ್ ಅಷ್ಟೇ ಆನೆ ದಾರಿ ಆದ್ರೆ, ಮನುಷ್ಯರ ದಾರಿ ಆದ್ರೆ ಸುತ್ತಿ ಹೋಗೋದು. ಇವತ್ತೊಂದು ಕೊನೆಯ ಯುದ್ಧ ನಡೆಯುತ್ತೆ. ಅದು ಏನಾಗುತ್ತೆ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಭೀಮ ಸುಸ್ತಾಗಿದ್ದಾನೆ, ಆಹಾರ ತಿಂದಿಲ್ಲ, ಏನೋ ಒಂದು ನಡೆಯುತ್ತೆ. ನಾಳೆ ಬೆಳಕರಿ ಒಳಗೆ ಇಲ್ಲ ನಾಳೆ ಒಂದು ಏಳು ಎಂಟು ಗಂಟೆಗಳಲ್ಲಿ ಒಂದು ಒಳ್ಳೆ ಸುದ್ದಿ ಸಿಗ್ತದೋ ಇಲ್ಲ ಕೆಟ್ಟ ಸುದ್ದಿ ಸಿಗ್ತದೋ ಗೊತ್ತಿಲ್ಲ. ಎರಡೂ ಆನೆ ಬದುಕಬೇಕು, ಎರಡೂ ಆನೆ ನಾವು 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 ಎಲ್ಲಾ ಆನೆಗಳ ಪ್ರೇಮಿ ನಾನು. ಆ ಭೀಮನು ಬದುಕ್ಬೇಕು, ಕ್ಯಾಪ್ಟನ್ ಬದುಕ್ಬೇಕು. ಆದ್ರೆ ಅವ್ರನ್ನ ಈಗ ಅವರ ದಾರಿಗೆ ಈಗ ಯಾರೂ ಅಡ್ಡ ಬರಕ್ ಸಾಧ್ಯ ಇಲ್ಲ. ಎರಡು ಮದಗಜಗಳು ಹೊಂಚಾಕ್ಕೊಂಡು ಕೂತಿದ್ದಾವೆ. ಆದ್ರೆ ದೇವರು ಎರಡು ಆನೆಗೂ ಒಳ್ಳೇದು ಮಾಡೋ ಒಂದು ಏನಾರ ಒಂದು ಮಾಡ್ಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಂತಿದ್ದೀನಿ. ಇಷ್ಟು ಮಾಡ.
ಚಿಕ್ಕ ಬಿಕ್ಕೋಡಿಂದು ಈಗ ಜಸ್ಟ್ ಅವರು ಎಷ್ಟೊತ್ತಿಗೆ ಕೊಟ್ಟರು? ಸ್ಪೀಡ್ ಇದೆ.
ಎಲ್ ಎಲ್ಗೆ
ರೌಂಡ್ ಅಲ್ವಾ, ಸ್ಕ್ವೇರ್?
H K L ಎಲ್ಗೆ
ಸ್ಕ್ವೇರ್.
ರೌಂಡ್
ಅದೇ ರೌಂಡ್ ಇದರಿಂದಲ್ಲ,
ಇಷ್ಟು ಅಗಲ ಇದೆ, ಒಂದ್ ಪ್ಲೇಟ್ ಇದ್ದಂಗೆ ಇದೆ. ಅದು ಉಪಯೋಗ ಏನೋ ನಾಯಿ ಮರಿಗೆ ಅನ್ನ ಹಾಕ್ಬೋದು ಬಿಟ್ರೆ ಅವ್ರಿಗೆ ಉಪಯೋಗ ಇಲ್ಲ ಅದರಲ್ಲಿ.
ಕಪ್ಪದ್ರಲ್ಲಿ ಹಾಂ ಸರ್, ಓಕೆ ಸರ್, ನಾನು ಆಯ್ತು ಸರ್, ಕಾಲ್ ಕಪ್ಪದ್ರಲ್ಲಿ ಬರ್ದಿದೇನೋ ಎಲ್ಲ.
ಆಯ್ತು ಆಯ್ತು ಆಯ್ತು. ಕಪ್ಪದ್ರಲ್ಲಿ ಬರ್ದಿದೆ, ವೈಟ್ ಕ್ಯಾಪ್ ಅದು, ಬಿಳಿದು ಬಿಳಿದು.
ಮೂರು ಕಿಲೋಮೀಟರ್
ಹೋಗಿ ಹೋಗಿ ಪೆಟ್ಟೆ ಅದು. ಅದು ಈಗ ಫುಡ್ ಎಲ್ಲ ತಿನ್ಕೊಂಡು ಸ್ಟ್ರಾಂಗ್ ಇದೆ, ಇದಕ್ಕೆ ಜ್ವರ ಬಂದಿದೆ. ಜಾಗದಲ್ಲಿ ನೋಡಿದ್ರೆ ಏನಾದ್ರು
ಒಟ್ರಾಸಿ ಇದು ಏನು ತಿಂದಿಲ್ಲ, ಅದೇ ಒಂದು ಪ್ರಾಬ್ಲಮ್.
ಅದೇ.
ಎಲ್ಲಿ ನಿಮ್ಮನೆ? ಇಲ್ಲೇ ಹೋಗುತ್ತೆ. ಇವತ್ತು ಹೆಣ್ಣಾನೆ ಈಚೆಗೆ ಬಂದಿದೆ. ಅಲ್ಲೇ ಆ, ಆನೆ ಇದೆ. ಮತ್ತೆ ಫೈಟ್.
ಹೋಗಿ ಒಳಗೆ ಹೋಗಿ, ಮನೆ ಹತ್ರ ಹೋಗಿ, ಮನೆ ಹತ್ರ ಹೋಗಿ, ಗೇಟ್ ಹತ್ರನೇ ಬರ್ತಾನೆ.
ವಯ ಗೇಟ್ ಅಲ್ಲಿ ನಿಲ್ಬೇಡಿ, ಮನೆ ಮೇಲೆ ಹತ್ಬಿಡಿಲ್ಲ ಅಂದ್ರೆ.
ಮನೆ ಮೇಲೆ ಹತ್ತಿ, ಮನೆ ಮೇಲೆ ಹತ್ತಿ, ಬಿಡಿ ಬಿಡಿ, ಗೇಟ್ ಬಿಡಿ, ಹೋಗಿ ಮನೆ ಮೇಲೆ ಹತ್ತಿ.
ಓಯ್ ತನು ಬಾ, ಅದ ಕೆರೆ ಐತಂತೆ.
ಹೌದಾ?
ಏನಂತೀವ್ರೆ ಪಾಸ್ ಆಯ್ತಂತ.